ಯಾ Sai Baba?
ಕಟಾಪುರ್ Sai Baba.
katapur Sai Baba.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಜೀವನದೊಳಗ ಶ್ರದ್ಧೆ ಮತ್ತು ತಾಳ್ಮೆ ಒಂದಿತ್ತಂದ್ರ ಎಲ್ಲಾ ಸರಿ ಹೊಂದತ್ ನೋಡ್ರಿ. ಈ ಮಾತ್ನ ಯಾಕ್ ಹೇಳ್ತೀನಂದ್ರ ಪೂರ್ತಿ ವಿಡಿಯೋ ನೋಡ್ರಿ, ನಿಮಗ ಗೊತ್ತಾಗತ್ತ. ಹಾಯ್ ಎಲ್ರಿಗೂ ನಮಸ್ಕಾರ, ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತ್ತೀನಿ ನೋಡ್ರಿ. ಇವತ್ತಿನ ನಮ್ಮ ಪಯಣ ಬಂದು ಕಟಾಪುರ್ ಹೋಗ್ತೀವಿ ನೋಡ್ರಿ. ಹೌದು, ಕಟಾಪುರ ಸಾಯಿಬಾಬಾ. ನಮ್ ಉತ್ತರ ಕರ್ನಾಟಕ ಕಡೆ ಗಣಪತಿ ಪಟ್ಟಿ ಕೇಳೋ ರೀತಿ ಹಿಂಗಿರತ್ ನೋಡ್ರಿ.
ಏನನ ಅವನು ಪ್ರಸಾದ ಎಲ್ಲೈತಿ?
ಪ್ರಸ್ತ ಮಾಡಿ ಸರ್, ಗಣಪತಿ ಪಟ್ಟಿ ಕೊಡಿ ಸರ್. ಪಟ್ಟಿ ಸರ್.
ಅಲ್ಲಿ ಪ್ರಸಾದ ಮಾಡಿಸ್ ಪ್ರಸಾದ. ಮತ್ತ ನಮಗೇನು ಬೇಡ, ಬರೀ ಪಟ್ಟಿ ಒಂದ ತಗೊಂಡ್ರ.
ಬರ್ರಿ ಸರ್, ಫೋನ್ ನಂಬರ್ ಕೊಟ್ಟವ್ರಿ ಸರ್.
ಅಲ್ಲ, ಗಣಪತಿ ಒಂದ್ ಸ್ವಲ್ಪ ಏನೋ ಕೊಟ್ರ ದಕ್ಷ ಕೊಡ್ತೀವಿ ನಾವು.
ಫೋನ್ ನಂಬರ್ ಕೊಟ್ರಿ ಸರ್.
ಎಂದ ಅಂದ ಬರ್ತೀನ.
ನೀವೇನೇ ಹೇಳ್ರಿ, ನಮ್ ಕಡೆ ಏನ್ ಹುಡುಗರಿಗೆ ಐತ್ಲ ಬಾಳ ಧೈರ್ಯ ಇರುತ್ತ. ಯಾಕಂದ್ರ ಸಿಟಿಗೆ ಹಳ್ಳಿಗೆ ಇರೋ ವ್ಯತ್ಯಾಸ ಹಿಂಗ. ಯಾವಾಗಾದ್ರೂ ಒಂದ್ಸಲ ಪಟ್ಟಿ ಕೇಳಾಕ್ ಬಂದ್ರ ನಾಳೆ ಕೊಡ್ತೀವ್ರಿ, ಇಲ್ಲ ಯಾರಿಲ್ಲ ಅಂದ್ರ ಅವ್ರ ವಾಪಸ್ ಕೇಳೋದೇ ಇಲ್ಲ. ಇಲ್ಲಿ ನೀವ್ ಪಟ್ಟಿ ಕೇಳೋ ರೀತಿ ನೋಡ್ರಿ, ಡೈರೆಕ್ಟ್ ಆಗಿ ಅವ್ರ ಎಂತ ಗಾಡಿನ ಬರ್ಲಿ ಅದು ಅವ್ರ ಸೀದಾ ಏನೈತ್ ನೋಡ್ರಿ, ಅಡ್ಡ ಒಂದ್ ದಾರಿಗೆ ಹಗ್ಗ ಹಾಕಿ ಗಾಡಿ ನಿಂದ್ರಿಸಿ ಪಟ್ಟಿ ಕೇಳ್ತಿರ್ತಾರ. ಜಸ್ಟ್ ನಮ್ ತಮ್ಮ ಹುಡುಗಾಟ್ ಮಾಡಾತಿದ್ದ, ಬಟ್ ಆದ್ರೂನು ಅವ್ರ ಪಟ್ಟಿ ಕೇಳೋ ರೀತಿ ಇವನ್ನೆಲ್ಲಾ ನಾವ್ ಮರೆತ್ ಹೋಗ್ಬಿಟ್ಟಿರ್ತೀವಿ ಸಿಟಿ ಒಳಗಿದ್ದಾಗ. ಅಲ್ಲಿಂದ ಈಗ ಹೋಗುವಾಗ ನೋಡ್ರಿ, pattadakallu ಹೊಳಿ ಅಂತಿದೆ. ಇಲ್ಲಿಂದ ಹೋಗ್ಬೇಕಾದ್ರ ಬಾಳ ದೂರ ಇಲ್ಲ, 2 ಕಿಲೋಮೀಟರ್ ಅಷ್ಟ ಆಗತ್ತ ಅಂತ ಹೇಳ್ತಾರ. ಯಾಕಂದ್ರ ನಾನು ಇದು ಫಸ್ಟ್ ಟೈಮ್, ಮತ್ತೆ ನಿಮಗ್ ಒಂದ್ ಕನ್ಫ್ಯೂಸ್ ಆಗ್ಬಾರ್ದಂತ ಹೇಳ್ಬಿಡ್ತೀನಿ. ಯಾಕಂದ್ರ ಇದು ನಾವ್ ಗಣೇಶ ಚತುರ್ಥಿ ಸಲುವಾಗಿ ಇಲ್ಲಿ ಗೋವಾ ಸ್ಕೂಲ್ ಒಂದ್ 11 ದಿನ 12 ದಿನ ಸುಟ್ಟಿ ಇತ್ತು ನೋಡ್ರಿ. ಆ ಟೈಮ್ನಾಗ ಹೋಗಿದ್ದೆ ನಾನು. ಬಂದ್ಮೇಲೆ ಇಲ್ಲಿ ಗಣಪತಿ ವಿಡಿಯೋನು ಹಾಕಿದ್ದೆ. ಸ್ವಲ್ಪ ಈ ವಿಡಿಯೋನ ಏನೈತಲ್ಲ ಹೋಲ್ಡ್ ಇಟ್ಟಿದ್ದೆ, ಸೊ ಹಂಗಾಗಿ ಇವಾಗ ಹಾಕಕತ್ತೀನಿ. ಯಾಕಂದ್ರ ನಿಮಗ ಒಂದ್ಸರಿ ಗಣಪತಿ ಒಂದ್ಸರಿ ಇದೊಂದ್ ಕನ್ಫ್ಯೂಸ್ ಆಗ್ಬಾರ್ದು ನೋಡ್ರಿ. ಹಂಗಾಗಿ ಒಂದ್ ಕ್ಲಾರಿಟಿ ಇರ್ಲಿ ಅಂತ ಹೇಳಾತೀನಿ. ಹೋಗೋ ದಾರ್ಯಾಗ ಇಲ್ಲಿ ನೋಡ್ರಿ ನೀವು, ಫುಲ್ ಏನೈತಲ್ಲ ರಾಶಿ ನಡೆದ್ ಬಿಟ್ಟೈತಿ. ಜೋಳ ಮತ್ತು ಸಜ್ಜಿ ರಾಶಿ ನಡೆದಿತ್ತು. ಈ ಸರಿ ಜೋಳ ನೋಡುವಾಗ ಫುಲ್ ಮಳಿ ಏನೈತ್ ನೋಡ್ರಿ, ಕರೆಕ್ಟ್ ಟೈಮಿಗೆ ಆಗಂಗಿಲ್ಲ. ಹಂಗಾಗಿ ಸ್ವಲ್ಪ ಏನೈತಲ್ಲ ಕರ್ರಗಾಗಿದ್ದು ಜೋಳನು. ನಾವು ಅನ್ನಾತಿದೀವಿ ಹಿಂಗಾದ್ರ ಹೆಂಗ ಅಂತ ಹೇಳಿ. ರೈತರ ಜೀವನಾನ ನೋಡ್ರಿ, ಬೆಳೆದದ್ ಬೆಳೆ ಏನ್ ಕರೆಕ್ಟ್ ಆಗಿ ಹೋಗ್ಲಿಲ್ಲ ಅಂದ್ರ ಅವ್ರಿಗೆ ಬೇಜಾರ. ಬಟ್ ಒಂದ್ ಸೈಡ್ ಏನೈತ್ಲ ಅವ್ರ ರಾಶಿ ಮಾಡೋದ್ ನೋಡಿ ಖುಷಿ ಆಯ್ತು. ಅಲ್ಲಿಂದ ಈಗ ಜಸ್ಟ್ ಹಿಂಗೇನ್ ಬರತಿ ನೋಡ್ರಿ, ಇಲ್ಲಿಗೆ ಬಂದ್ವೆಲ್ಲ. ಇದು ಬಂದು ಕಟಾಪುರ್. ಜಸ್ಟ್ ಇವತ್ತ ಸಾಯಿಬಾಬನ್ ದರ್ಶನ ಮಾಡ್ಕೊಂಡ್ ಬರ್ರಿ. ನಾನು ಸಹ ಫಸ್ಟ್ ಟೈಮ್ ವಿಸಿಟ್ ಮಾಡಾತೀನಿ. ಯಾಕಂದ್ರ ಬಾಳ ಸರಿ ನಾನ್ ಅಲ್ಲಿ ಇಲ್ಲಿ ಹೋದಾಗ ನೋಡಿದ್ದೆ ಫೋಟೋ ಎಲ್ಲಾ. ಅಂದ್ರ ಮಂಜಕ್ಕರ್ ಹೋದಾಗ, ನಮ್ ತಮ್ಮಾರ್ ಹೋದಾಗ ಫೋಟೋ ನೋಡಿದ್ದೆ. ಇದು ಎಲ್ಲೈತಿ ಎಲ್ಲೈತಿ ಅಂತ ಅಂತಿದ್ವಿ, ಬಟ್ ಹಂಗ ನೋಡಿದ್ದಿಲ್ಲ. ಇಲ್ಲಿ ಏನ್ ಗೋವಾದ ಪೊಂಡ ಸಾಯಿಬಾಬಾ ಐತ್ ನೋಡ್ರಿ, ಅದು ಒಂದ್ ರೀತಿ ನಮಗ ಶಿರಡಿ ಸಾಯಿಬಾಬಾ ಕಂಡಂಗ ಆಗತ್ತ. ನಾವ್ ಇಲ್ಲಿ ದರ್ಶನ ಮಾಡಿದ್ದೀವಿ. ಈ ಸರಿ ಚಾನ್ಸ್ ಸಿಕ್ತು ನೋಡ್ರಿ, ಹಂಗಾಗಿ ಇವತ್ತ ಇಲ್ಲಿ ದರ್ಶನ ಮಾಡ್ಕೊಳತ್ತೀವಿ. ನಿಮ್ ಜೊತಿನ ಬರ್ರಿ ಬರ್ರಿ ತಡಾಕ. ಇಬ್ರು ಬಿಜಿ ಆಗ್ಬಿಟ್ರಲ್ಲ ಇವತ್ತ. ಈ ಸಾಯಿಬಾಬಾ ಏನೈತ್ ನೋಡ್ರಿ, ಕಟ್ಟಾಪುರ ಸಾಯಿಬಾಬಾನ mini Shirdi ಸಾಯಿಬಾಬಾ ಮಂದಿರ ಅಂತಾನ ಕರೀತಾರ ನಮ್ ಕಡೆ ಎಲ್ಲಾ. ನೋಡಾಕಂತ್ರುನು ಬಾಳ ಚಂದ ಐತಿ. ಯಾ Sai Baba?
katapur Sai Baba.
katapur Sai Baba. ಓ ಆರ್ಯನ, ಪುಟ್ಟನ್ ಬಂದ್ ನೋಡ್. ಏ ಅಜ್ಜ ಅಲ್ಲೇ ಹೋದಿರ್ತ ನೋಡಲ್ಲ.
ಬರ್ರಿ ಬರ್ರಿ, ಇವ್ರು ಕರ್ಕೊಂಡು ಉಣಿಸ್ರಿ, ಚೆನ್ನಾಗಿರ್ಲಿ.
ದಿನಾ ಊಟ ಸಾಯಿಬಾಬಾನ ವಾರ ಇರ್ಲನ ಅಲ್ಲಿ?
ನಾ ಹೋಗ್ಬರ್ತೇನೆ,
ನೀ ಬರ್ಲನ ಅಕ್ಕ?
ನಾ ಹಾಕ್ತೀನಿ ಬಿಡು. ನಾ ಬರ್ತೇನೆ, ಆಕಿ ಉಣಿಸ್ ಬಿಡುದ ಹುಡುಗ ಮಕ್ಕೊಂತ ಅದ ನನ್ ಚೆಕ್.
ಯಾರಿಗ್ ಸುಜನಗ?
ಬರ್ರಿ.
ಹಾ. ಏ ಸರ್ಜಿ
ಏ ನೀರಿನ ಬಾಟ್ಲಿ ತಗೊಂಡನ
ಸರ್ಜಿ ಇಡಿ ಶಿಫ್ಟಿಂಗ್ ತೋ.
ಟಾಟಾ ಮಾಡ.
ಇಲ್ಲಿ ಇಲ್ಲಿ
ಆಯತ್ತಿ ಅಲ್ಲ
ಅವ್ರು
ನೋಡ್ತಾನ ಮೊಬೈಲ್ ಇಲ್ಲಿ
ಅಲ್ಲ ಅಲ್ಲ
ಬರ್ತಾರ ಬಿಡು.
ನೋಡ.
ಆಯತ್ತಿ.
ನೋಡ್ರಿ ನೋಡ್ರಿ ಬರ್ರಿ,
ಬರ್ರಿ ಬರ್ರಿ.
ಅವ್ರ ಅದಾರ ಹೋಗೋನಿ ಬರ್ರಿ.
ಯಾರು ಕಟಾಪುರ ಅಂದಿಲ್ಲ, katapur Sai Baba. ಟಾಟಾ ಮಾಡ್ತಾನ ನಿನ್ ಮಗ ಟಾಟಾ. ಟೂರ್ ಬಂದಿರ್ಬೇಕ ಅನ್ಸುತ್ತ ಅವ್ರು.
ಬರ್ರಿ ಇವಾಗ ದರ್ಶನ ಮಾಡಕ್ ಹೋಗುನು. ದರ್ಶನ ಮಾಡ್ಕೊಂತಾನೆ ಏನೈತಲ್ಲ ಸಾಯಿಬಾಬಾರ ಪವಾಡಗಳು ಬಾಳ ಅದ ನೋಡ್ರಿ. ಬಟ್ ಇಲ್ಲಿ ಕಟಾಪುರ ಸಾಯಿಬಾಬಾರ ವಿಶೇಷತೆ ಏನಂತೇಳಿ ನನಗ್ ಗೊತ್ತಿಷ್ಟದಷ್ಟ್ ಮಾಹಿತಿ ಕೊಡ್ತೀನಿ. ಸಾಯಿಬಾಬಾರ ಮೂರ್ತಿ ಬಂದ್ಬಿಟ್ಟು ಪಂಚಲೋಹದ್ ನೋಡ್ರಿ. ನೀವು ಬೇರೆ ಬೇರೆ ಸಾಯಿಬಾಬಾರ ದರ್ಶನ ಮಾಡಿದಾಗ ನೋಡಿರ್ತೀರಿ, ಅಲ್ಲಿರೋ ಮೂರ್ತಿ ಅಮೃತ ಶಿಲೆಯಿಂದ ಆಗಿರುತ್ತ. ಆದ್ರ ಕಟಾಪುರ ಸಾಯಿಬಾಬಾರ ಮೂರ್ತಿ ಇರೋದು ಪಂಚಲೋಹದ್ ನೋಡ್ರಿ. ಇದು ಇಲ್ಲಿನ ವಿಶೇಷತೆ. ಇಲ್ಲಿ ನಿಮಗೆ ಇನ್ನೂ 2-3 ವಿಶೇಷತೆ ಸಿಗ್ತಾವು. ಬಟ್ ಏನಂತ ನಾ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಎಷ್ಟೋ ಸಲ ಅಂತಿದ್ರು ಸಾಯಿಬಾಬಾನ್ ದರ್ಶನ ಮಾಡುವಾಗ ಇದನ್ನೆಲ್ಲಾ ಹೇಳ್ದಾಗ, ಬಟ್ ನಮಗ ಲೈಫ್ ಒಳಗ ಏನೇ ಆಗ್ಲಿ ಸಿಗಾಕ ಒಂದ್ ಟೈಮ್ ಬೇಕಂತ ನೋಡ್ರಿ. ಅದ್ ಯಾವ್ದೇ ಆಗಿರ್ಲಿ, ಅದು ಇವತ್ತಿಗೆ ದರ್ಶನ ನನಗ ಸಾಯಿಬಾಬಾರ ದರ್ಶನ ಆಗೇತ್ ನೋಡ್ರಿ. ಹೇಳ್ದಾಗ ನಾನು ಪ್ರತಿಯೊಂದ್ ಸಲಾನು ಅನ್ಕೋತಿದ್ದೆ, ಇಲ್ಲ ಯಾವಾಗ ನನ್ನ ಅಲ್ಲಿ ಏನ್ ನಮ್ಗ್ ಕರ್ಸ್ಕೊಳ್ಳೋದ್ ಇರ್ತ Sai Baba ಅವತ್ತು ಕರ್ಸ್ಕೊಂತಾರ ಅವ್ರ ದರ್ಶನ ಕೊಡಾಕ ಅಂತೇಳಿ. ಆ ಒಂದ್ ದಿನ ನನ್ ಲೈಫ್ ಒಳಗ ಇವತ್ ಬಂದೈತ್ ನೋಡ್ರಿ. ಯಾಕಂದ್ರ ನಾವ್ ಊರಿಗ್ ಹೋಗೇ ಹೋಗ್ತೀವಿ, ಹೋದಾಗ ಒಂದೊಂದ್ಸರಿ ಹೋಗ್ತೀವಿ, 2 ದಿನಕ್ ಮುಗಿಸ್ಕೊಂಡ್ ಬರ್ತೀವಿ. ಬಟ್ ಯಾವತ್ತೂ ಹೋಗಾಕ್ ಆಗಿದ್ದಿಲ್ಲ. ಈ ಸರಿ ಏನ್ ದರ್ಶನ ಮಾಡ್ಕೊಂಡಾಗ ನನಗ ಬಾಳ ಖುಷಿ ಆಯ್ತು. Sai Baba ಮಂದಿರ ಒಳಗ ಇನ್ನೂ ಏನೇನ್ ವಿಶೇಷ ಅದ ಅಂತ ಹೇಳ್ತೀನಿ. ಬಟ್ ಗುರುವಾರ ಬಂದ್ರ ಬಾಳ ಗರ್ದಿ ಇರ್ತ ನೋಡ್ರಿ, ಯಾಕಂದ್ರ ಸಾಯಿಬಾಬಾರ ವಾರ ಅಂತೇಳಿ. ಬಟ್ ನಾವ್ ಬಂದಿದ್ದು ಸಂಡೇ ಆಗಿತ್ತು. ಸೊ ಹಂಗಾಗಿ ಇವತ್ತೇನ್ ಗದ್ಲಿಲ್ಲ ಅಂತ ಕೇಳ್ಬೇಡ್ರಿ, ಬಾಳ ಗದ್ದಲನ ಇತ್ತು. ಯಾಕಂದ್ರ ಆ ಕಡೆ ಈ ಕಡೆಯಿಂದ ಟೂರಿಂದ ಏನ್ ಬರ್ತಾರ ನೋಡ್ರಿ, ಹಂಗಾಗಿ ಗದ್ಲಿತ್ತು. ಇಲ್ಲಿಂದ ದರ್ಶನ ನೀವು ಮಾಡ್ಕೋರಿ, ಸಾಯಿಬಾಬಾರ ಆಶೀರ್ವಾದ ನಿಮ್ಗೂ ಸಿಗ್ಲಿ. ಇಲ್ಲ ಆದ್ಮೇಲೆ ಇಲ್ಲಿ ಅರ್ಚಕರು ಹೇಳಾತಿದ್ರು ನೋಡ್ರಿ, ಜಸ್ಟ್ ಇಲ್ಲಿ ಏನ್ ಕಾಣಿಸುತ್ ನಿಮ್ಗ ಈ ಕಾಯಿನ್ ಡಬ್ಬ, ಇಲ್ಲಿರೋ ಕಾಯಿನಿಗೆ ನಮ್ ಮನಸ್ಸಲ್ಲಿ ಇರುವಂತ ಒಂದ್ ಏನಾದ್ರು ಕ್ವಶನ್ ಇದ್ರ ಅದನ್ನ ಹೇಳ್ಬಿಟ್ಟು ಒಂದು ಕಾಯಿನ್ ತೆಗಿಬೇಕು. ತೆಗ್ದಾಗ ಅಲ್ಲಿರೋ ನಂಬರ್ ಬಂದಾಗ ಆ ನಂಬರ್ನ ನೋಡ್ರಿ, ಇಲ್ಲಿ ನಾನ್ ಒಂದ್ ಕಾಯಿನ್ ತಕೊಂಡ್ ಬಂದಿದ್ದೆ.
685,
ಈ ನಂಬರ್ ಏನಿರ್ತಲ್ಲ ನಿಮಗ ಇದಕ್ಕ ಸಾಯಿಬಾಬಾರು ಈ ಬುಕ್ಕದ ಮೂಲಕ ಉತ್ತರ ಕೊಡ್ತಾರ ಅನ್ನೋ ನಂಬಿಕೆ ಐತಿ.
685,
ಇಲ್ಲಿನ ವಿಶೇಷತೆ ಅಂದ್ರೆ ಇದ ನೋಡ್ರಿ. ನೀವ್ ಏನೇ ಒಂದ್ ಸಾಯಿಬಾಬಾರ ಮೇಲೆ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಒಂದ್ ಪ್ರಶ್ನೆನ ಹಾಕಿದಾಗ ಅದಕ್ ಉತ್ತರ ನಮಗ ಈ ಬುಕ್ಕದ ಮುಖಾಂತರ ಸಿಗುತ್ತಾ.
685. ಶ್ರದ್ಧೆ ತಾಳ್ಮೆ ಇಡಿ, ಎಲ್ಲ ಸರಿ ಹೊಂದುತ್ತದೆ.
ಇಲ್ಲೇ ನಿಮಗ್ ಕಾಣತ್ ನೋಡ್ರಿ, ಶ್ರದ್ಧೆ ಮತ್ತು ತಾಳ್ಮೆ ಇಡಿ ಎಲ್ಲಾ ಸರಿ ಹೊಂದುತ್ತದೆ ಅಂತ. ನನಗ ನಾನ್ ಮಾಡೋ ಕೆಲ್ಸದ ಮೇಲೆ ಸ್ವಲ್ಪ ಗೊಂದಲ ಇತ್ತು. ಸೊ ಅದನ್ನೇ ನಾನ್ ಇಲ್ಲಿ ಸಾಯಿಬಾಬಾರ್ ಮುಂದೆ ಪ್ರಶ್ನೆನ ಕೇಳಿದಾಗ ನನಗ್ ಸಿಕ್ಕಿರೋ ಉತ್ತರ ಈ ರೀತಿ ಇತ್ತು. ಬಟ್ ಸಿಕ್ಕಿರೋ ಉತ್ತರಕ್ಕ ಮನಸ್ಸು ಬಾಳ ಸಮಾಧಾನ ಆತು. ಯಾಕಂದ್ರ ದೇವ್ರ ಕಡೆಯಿಂದ ಒಂದ್ ಉತ್ತರ ಬಂದಾಗ ಬಾಳ ಸಮಾಧಾನ ಆಗತ್ತ. ಮತ್ ನಿಮಗ್ ಇದನ್ ನೋಡಿದ್ಮೇಲೆ ಇನ್ನೂ ಒಂದ್ ಕ್ವಶನ್ ಮೂಡಿರುತ್ತ. ಸೊ ಹಂಗ್ ಏನಾದ್ರು ನೆಗೆಟಿವ್ ಆಗಿ ಏನಾದ್ರು ಮೆಸೇಜ್ ಆದ್ರೂ ಬಂತು ಅಂದ್ರೆ ಏನ್ ಮಾಡ್ಬೇಕಂತ. ಏನಿಲ್ಲ, ನಿಮಗಿರೋ ಆನ್ಸರ್ ಸಿಕ್ಕಿರೋ ಉತ್ತರ ಏನೈತಲ್ಲ ಪಾಸಿಟಿವ್ ಆಗಿದ್ರ ನಿಮ್ ಕೆಲ್ಸ ಮುಂದುವರಿಸ್ರಿ. ಒಂದ್ ವೇಳೆ ನಿಮಗ
ಐತನ?
ಕಾಡು ಗಾಳ ಬಾಳ ಆಗೈತಿ, ನಿಮಗ ಆ ಉತ್ತರ ಸರಿ ಹೊಂದ್ಲಿಲ್ಲ ಅಂದ್ರ ಏನಿಲ್ಲ, ನೀವು ಮಾಡುವಂತ ಕೆಲ್ಸನ ಸ್ವಲ್ಪ ದಿನ ಅಲ್ಲಿಗೆ ಉಳಿಸಿ ಮತ್ತೊಂದ್ಸಲ ಸಾಯಿಬಾಬಾನ ದರ್ಶನ ಮಾಡಿ ಆಮೇಲೆ ಆ ಕೆಲ್ಸನ ಮುಂದುವರ್ಸ್ರಿ, ಎಲ್ಲಾನು ಒಳ್ಳೇದಾಗತ್ತ. ನಾನ್ ತೆಗ್ದಿರೋ ನಂಬರಿಗೆ ಸಾಯಿಬಾಬಾರ್ ಕಡೆಯಿಂದ ಸಿಕ್ಕ ಉತ್ತರ ಬಾಳ ಮನ್ಸಿಗೆ ಸಮಾಧಾನ ಆಯ್ತು. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಏನ್ ಬಂದಿ ನೋಡ್ರಿ, ಇದು ಮೂರನೇ ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಪ್ರತಿದಿನ ಸಾಯಿಬಾಬಾ ಊಟ ಇರುತ್ತ. ಬಂದವ್ರ ಏನೈತಲ್ಲ ಅಲ್ಲಿ ನೀವು ನೋಡಿದ್ರಲ್ಲ ಸಾಯಿಬಾಬಾನ್ ದರ್ಶನ ಮಾಡ್ಕೊಂಡು ಮನ್ಸಿಗೆ ಒಂಥರ ಬಾಳ ಸಮಾಧಾನ ಆಯ್ತು. ಸಮಾಧಾನ ಆದ್ಮೇಲೆ ಈ ಕಡೆ ಬಂದ್ವಿ ಅಂದ್ರ ಜಸ್ಟ್ ಇಲ್ಲಿ ಸಾಯಿಬಾಬಾರ್ದ ಅನ್ನ ಸಂತರ್ಪಣೆ ಇರ್ತ. ಇಲ್ಲಿಂದ ಊಟ ಮಾಡ್ಕೊಂಡು ಹೊಟ್ಟಿನೂ ಕೂಡ ಸಮಾಧಾನ ಆಗತ್ತ. ಹೇಳ್ಬೇಕಂದ್ರ ಪ್ರತಿಯೊಂದು ಇಲ್ಲಿ ಬಂದು ಕುಂತು ನಿಂತು ಏನೈತ್ ನೋಡ್ರಿ, ಎಲ್ಲಾ ಏನೈತಲ್ಲ ದರ್ಶನ ಮಾಡ್ಕೊಂಡು ಖುಷಿಯಿಂದ ಹೋಗ್ಬೋದು. ಇಲ್ಲಿ ಬಂದ ಅನ್ನ ಸಂತರ್ಪಣೆ ಇತ್ತಂತ ಜಸ್ಟ್ ಇಲ್ಲೇ ನೀವ್ ನೋಡಾತಿರಲ್ಲ ಊಟ ಮಾಡಾಕ್ ಬರತ್ತಾರ ನೋಡ್ರಿ. ಶಿರಡಿ ಒಳಗ ಯಾವ ರೀತಿ ಸಾಯಿಬಾಬಾನ್ ಪೂಜೆ ನಡೀತ್ ನೋಡ್ರಿ, ಅದೇ ರೀತಿ ಸಹ ಇಲ್ಲಿನೂ ನಡೀತ ಅಂತ ಹೇಳ್ತಾರ. ಬಟ್ ನಾನು ಶಿರಡಿ ಸಾಯಿಬಾಬಾನ ನೋಡಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ನನಗ ಇದ ಒಂದ್ ಶಿರಡಿ ಏನೋ ಅಂತ ಅನಿಸ್ತು. ಅಲ್ಲಿ ನಾನ್ ಇದನ್ನ ಹೇಳ್ಬೇಕಾದ್ರ ನನ್ಗ ಇದ ಶಿರಡಿ ತರ ಅನ್ಸಾಕತೈತಿ ಅಂತ ಹೇಳಿದಾಗ ಅಲ್ಲಿ ಅವಾಗ ನಮ್ಮ ಅವ್ವಾರ್ ಹೇಳಿದ್ರು, ಇಲ್ಲ ಇದನ್ನ ಮಿನಿ ಶಿರಡಿ ಬಾಬಾ ಅಂತಾನ ಕರೀತಾರ ಅಂತ ಹೇಳಿ. ಸಾಯಿಬಾಬಾ ನಾವು ಇಲ್ಲಿ ನೀವು ಅವಾಗ ಅವಾಗ ನೋಡಿರ್ ನೋಡ್ರಿ, ಯಾಕಂದ್ರ ಪೊಂಡ ಸಾಯಿಬಾಬಾಕ್ ಹೋಗ್ತಿರ್ತೀವಿ ನಾವು. ಪೊಂಡ ಸಾಯಿಬಾಬಾ ಹೋಗಾಕ್ ಆಗಿಲ್ಲ ಅಂದ್ರು ಸಹ ವಾಸ್ಕೋದೊಳಗ ಒಂದ್ ಸಾಯಿಬಾಬಾ ಐತಿ, ಅವಾಗ ಅವಾಗ ಹೋಗ್ತಿರ್ತೀವಿ. ಯಾಕಂದ್ರ ಸಾಯಿಬಾಬಾ ಅಲ್ಲಿ ಪವಾಡನು ಜಾಸ್ತಿ ಅದಾವ್. ಮತ್ತೇನೈತಲ್ಲ ನಮಗ್ ಹೋದಾಗ ಒಂದ್ ಏನೋ ಮನ್ಸಿಗ್ ಅಸಮಾಧಾನ ಇರುತ್ ನೋಡ್ರಿ, ಹೋದಾಗ ಸಮಾಧಾನ ಸಿಗುತ್ತ ಅನ್ನೋದಂತ್ರ ಗ್ಯಾರಂಟಿನ. ಬಟ್ ನಮಗ ಕೆಲವೊಂದ್ ಕ್ವಶನ್ ಇದ್ದಾಗ ಯಾರನ್ ಕೇಳಿ ಯಾರನ್ ಬಿಡ್ಲಿ ಅಂತೇಳಿ ಮನಸ್ಸೊಳಗ್ ಗೊಂದಲ ಇದ್ದಾಗ ಇಲ್ಲಿ ಬಂದ್ರ ಆ ಗೊಂದಲಗಳಿಗೆ ಒಂದ್ ಪರಿಹಾರ ಸಿಗುತ್ತಂತ ಹೇಳ್ಬೋದ್ ನೋಡ್ರಿ. ಯಾಕಂದ್ರ ಇಲ್ಲಿರೋ ಉತ್ತರನ ನೋಡಿದಾಗ ಬಾಳ ಖುಷಿ ಆಯ್ತು. ಮತ್ ಇಲ್ಲಿಟ್ಟಿರೋ ಬುಕ್ಕ ಏನಾಯ್ತ್ ನೋಡ್ರಿ, ಜಸ್ಟ್ ಒಂದ ಲ್ಯಾಂಗ್ವೇಜ್ ಅಂತಿಲ್ಲ, ಕನ್ನಡ, ಹಿಂದಿ, ಇಂಗ್ಲೀಷು, ಮರಾಠಿ, ತೆಲುಗು ಹೇಳ್ಬೇಕಂದ್ರ ಎಲ್ಲಾ ಲ್ಯಾಂಗ್ವೇಜ್ ಒಳಗು ಇಟ್ಟಾರ. ಯಾಕಂದ್ರ ಇಲ್ಲಿ ಎಲ್ಲಾ ರೀತಿ ಜನ ಬಂದು ವಿಸಿಟ್ ಮಾಡ್ತಾರ ನೋಡ್ರಿ, ಅವರಿಗೆ ಯಾವ್ದೇ ರೀತಿ ಬೇಜಾರ್ ಆಗೋದ್ ಬೇಡ ಅಂತ ಹೇಳಿ ಎಲ್ಲಾರ್ಗಿ ಏನೈತ್ಲ ಎಲ್ಲಾ ಲ್ಯಾಂಗ್ವೇಜ್ ಬುಕ್ಕನು ಇಟ್ಟಾರ. ಎಲ್ಲಾ ಮುಗಿಸ್ಕೊಂಡು ಇಲ್ಲಿ ಸ್ವಲ್ಪ ಬಂದ್ ಕುತ್ಕೊಂಡಿವಿ ನೋಡ್ರಿ. ಫೈನಲಿ ನೋಡ್ರಿ ಇಲ್ಲೇ ಮುಗೀತು ಸಾಯಿಬಾಬಾನ್ ದರ್ಶನ. ಏ ಸಜ್ಜು ಇಲ್ಲೇ ಟಾಟಾ ಮಾಡ,
ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಟಾಟಾ ಮಾಡ. ಯಾವ ದೇವ್ರಿಗೆ ಬಂದಿವಿ ಹೇಳ ಸಜ್ಜು, ಯಾವ ದೇವ್ರಿಗೆ ಬಂದಿವಿ ಹೇಳ?
ನೀ ಎಲ್ಲಿ ಬಂದು ಹೇಳ ಪಾಪ?
ಯಾವ ಸಾಯಿಬಾಬಾಗ?
katapur Sai Baba ರೀ.
Sai Baba ರೀ.
ಇದು katapur Sai Baba ಸುಜ್ಜಿನ ತರ್ಸಂತ. ಈಗ ನಾವ್ ಅಲ್ಲಿ ಬಂದ ನೋಡ್ರಿ, ಅದ ಸಪ್ತ ಅದ ಜೋಕಾಲಿ ಬಾಳ ಅಷ್ಟ ಹೌದಿಲ್ಲ. ಮತ್ ನಮಗ ಅಂತ ನೀವು ಅಷ್ಟ, ನೀವ್ ಎಲ್ಲಿ ಕರ್ಕೊಂಡ್ ಹೋಗಂಗಿಲ್ಲ ಅಷ್ಟ ಅಂತ. ಬೀಚಿಗೆ ಹೋದ್ರಂತ್ರ ಹೆದರ್ ಬಿಡ್ತಾನ. ಈಗ ಇಲ್ಲಿ ಬಂದಾನಂತೆ ಊರೆಲ್ಲ ಇವಾಗ ಕರ್ಕೊಂಡ್ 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 ಸುತ್ತಾಡತನ. ಸಾಯಿಬಾಬಾನ ದರ್ಶನ ನೋಡ್ರಿ ಇಲ್ಲಿ ಮುಗಿಸ್ಕೊಂಡ್ ಬಂದ್ವಿ ಇವಾಗ ಹೊರಕ್.
ಹಲೋ,
ಏ ಸರಿ, ಅಲ್ಲಿ ಅಮ್ಮ ಬಂದ್ ನೋಡಲ್ಲಿ ಬಡಿತಾ ಬಿತ್ ನಿಂಗ್ ಗಜ್ಜ ಬಿತ್ ಗಜ್ಜ. ಅಮ್ಮ ಬಂದ್ಲ ಅಲ್ಲಿ ಹಿಂದ ಬಂದ್ಲ ಬಂದ್ಲ. ನನ್ನ ಸ್ಲಿಪ್ಪರ್ ಎಲ್ಲದಾವ? ಏ ನನ್ನ ಚಪ್ಪಲ್ ನಾಲ್ಕು ಮಂದಿಲ್ಲ ಇಲ್ಲ ಅನ್ಸುತ್, ನನಗೂ ಗೊತ್ತಿಲ್ಲ. ನೀವು ಹಾಕೊಂಡಿಲ್ಲನ ಚಪ್ಪಲ್? ಹಾಕೊಂಡಿಲ್ಲ ನೀವು? ಇಷ್ಟ ಇಲ್ಲ
ಬಜ್ಜಿ ಅಂತ ನಿಮ್ಗೆ
ಬಜ್ಜಿ ಅದ
ಹೌದನ?
ಅಲ್ಲೆಲ್ಲ ನೋಡಿರ್ಬೇಕು, ಅದಕ್ಕ ಹೋಗಲ್ಲ. ಬಜ್ಜಿ ಬಿಡಲ್ಲ ಅವ್ರ, ಅವ್ರಿಗೆ ಬಜ್ಜಿಗೆ ಗಂಟ.
ನೋಡು ಇಡೇ ಬಾ ಗುನ್ನೆ.
ಸಾಕಲ್ಲ.
ಅಮ್ಮ ಗುನ್ನಾಯ್ತಲ್ಲ ನಂಗ ಬುದ್ಧಿದ್ದಿಲ್ಲ.
ಯಾರು ಅದಾರ?
ಅಮ್ಮ ಮತ್ತು ನಾ ಏನೋ ಗೊತ್ತಿಲ್ಲ ಬಡ್ದೀನಿ, ಮತ್ತೆ ನನ್ ಕಡೆ ಬಂದ ಬಡ್ದೀನಿ, ಆಮೇಲೆ ಕಣ್ಣು ಗುದ್ದಾಳಿಕೆ.
ಅಲ್ಲ ನೋಡಿ, ಇತ್ತ ಮೊದಲು ಹಿಂಗ್ ಹೋತ್ ಮತ್ತ.
ನೀ ಅವನ್ ಬಡಿಯಕ್ಕೆ ಯಾಕೆ ಕೊಡ್ರಿ?
ನೀ ಸುಜಾನಾಗ ಯಾಕೆ ಕೊಡೋದಿ?
ಹಾ ಏ ನಮ್ಗೆ ಕೊಡ್ರಿ.
ಹಾ ಹೇಳ ಅಮ್ಮಗ. ಹೌದ್, ನೀ ಹೇಳ್ಬೇಕ ಅಮ್ಮಗ, ಹೇಳ ಅಮ್ಮಗ ಅಂತಾನ.
ಎದಕ್ ಕೊಡ್ರಿ ಅವನ್ನ? ಯಾಕ ಗುನ್ಯ ಎದಕ್ ಕೊಡ್ರಿ ಅವ್ನ? ತಗರಿ ಯಾರೋ ಇಲ್ಲ. ಚಲೋ ಆಯ್ತು ಬಜ್ಜಿ. ಫೋನ್ ಹಚ್ಚಿದ್ದೀರಪ್ಪ?
ಸುಜ ಹಿಂದಕ್ ಬಿದ್ದಿ ಅಂತೀನ, ಹಿಂದಕ್ ಬಿದ್ದಿ ಅಂತೀನ ಮತ್ತ.
ಕಟ್ಟಿ ಮಾಡು.
ಐಡಿಯಾ ಕೊಡ್ತಾವ, ಹೆಂಗ್ ಕೊಡ್ತಾಳ ಆಕಿ.
ಅವ್ರ ಹಂಗ ಕಟ್ಟಿ ಬಟ್ಟೆ ನಡ್ತಿರ್ತಾರೆ.
ಮದನ್ ಜೊತೆ ಕಟ್ಟಿ ಮಾಡ, ಮದನ್ ಜೊತೆ ಕಟ್ಟಿ ಮಾಡ.
ನಿಮ್ಮ ಮಂಗಳೂರ್ಕ ಮ್ಯಾಗ ಅದ್ರ ಮ್ಯಾಗ ಹೋಗ್ತಿದ್ರ ಗುಡಿ ಮ್ಯಾಗ, ಗುಡಿ ಅಂತೇಳಿ ಅದ ಹಾಕಿವಿ.
ಅವ್ರ ಊರಾಗ ಐತೆ ಈಗದು ಗುಡಿ ಇಲ್ಲ.
ಅಂದಾಕ
ನೋಡಿದ್ರಲ್ಲ ಫ್ರೆಂಡ್, ನಿಮಗ್ ಹೆಂಗಂತ ಅನಿಸ್ತಂತ ಹೇಳ್ರಿ. ನಮ್ಮ mini Shirdi ಸಾಯಿಬಾಬಾ ನಮಗಂತ್ರ ಬಾಳ ಮನಸ್ಸಿಗೆ ಸಮಾಧಾನ ಆಯ್ತು. ಮತ್ತ ನೀವ್ ಇಲ್ಲಿ ನೋಡ ಹತ್ತಿರಲ್ಲ, ಜಸ್ಟ್ ನಾನೇನ್ ಹುಲಿಗೆಮ್ಮನ್ ಕೊಳ್ಳಕ್ ಹೋಗಿದ್ವಿ ಅವತ್ತ ವಿಸಿಟ್ ಮಾಡಿರೋ ದೇವಸ್ಥಾನ ಇದು. ಬಂತ್ ಬರೇ.
ಬಂತ್ ಬಂತ್ ಬಂತ ಮಗನ.
ಹ್ಮ್
ಏ ಬರ್ರಿ.
ಹೇಳು.
ಸಂಪನ್ನ
ಯಾರು ಸ್ಲಿಪ್ಪರ್ ಹಾಕೊಂಡಿರಿಲ್ಲ, ನಾ ಇಲ್ಲೇ ಹುಡ್ಕಾಡತ್ತೀನಿ ನಾನು, ಎಲ್ಲದಾವ ಎಲ್ಲದಾವ ಅಂತ. ನಾನು ಗಾಡ್ಯಾಗ ಇಟ್ಟಿದ್ದಂಗ ಅದೇನು.
ಏನ್ರಿ ನಿಮ್ಮನ್ನ ಬಿಟ್ಟು ನೋಡ್ರಿ.
ಆಯ್ತಾ, ಇಂತ ಹಿಡ್ಕೊ. ಚಪ್ಪಲ್ ಅದಾವಲ್ಲ ನೀನು, ನಮಗ ಹಾಳು ನಡಾಕತ್ತಾವಲ್ಲ ಅಂತ.
ನೀನ ತಿನ್ಬಿಡು.
ಅವನ್ ಕೈ ಕೊಟ್ಟಾನಲ್ಲ ಮೊಬೈಲ್.
ಅವಾಗ ಬರ್ಬೇಕಂತ ಈಗ ಮತ್ತೆ ಊರು ಹೋಗ್ಬಿಡಿ ಇರ್ತಾವು.
ಏ ಪುಟ್ಟಪ್ಪ ಪುಟ್ಟಪ್ಪ ಪುಟ್ಟಪ್ಪ, ಆ ಹೊಟ್ಟಿ ಎತ್ತದ ಎತ್ತದನ ಇಲ್ಲಿ ಉಂಡಿಲ್ಲ ಅಂದ್ರ ಹೊಟ್ಟಿ.
ಹೊಕ್ಕಿ ಈಗ ಮತ್ತೆ ಹೊತ್ತು ನೀಲ್ ಬಾಳೆನ ಮುಂಜಾನೆ ಇವತ್ತ ಇಲ್ಲಿ ವಾರಂತೆ ಬ್ಯಾಳೆ ಹಾಕಿದ್ನ್ಯಾ.
ನಾವು ಒಂದೇ ದಿನಕ್ಕ ಎಷ್ಟೊಂದ್ ದೇವಸ್ಥಾನ ಅಡ್ಡಾಡಿವಿ, ಎಷ್ಟ್ ಊರ್ ಅಡ್ಡಾಡಿವಿ ಅಂತ ನಿಮಗ ಒಂದೊಂದ್ ಸಪರೇಟ್ ಆಗಿ ವಿಡಿಯೋ ಹಾಕ್ತೀನಿ. ಮತ್ತ ನಿಮಗ ಹೆಂಗ್ ಅನಿಸ್ತಿ ಶಿರಡಿ ಸಾಯಿಬಾಬಾ ಅಂತ ನನಗ ಕಮೆಂಟ್ ಮೂಲಕ ಹೇಳ್ರಿ. ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.